Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಎಲ್ಲರೂ ಲೈವ್ ಬರ್ರಿ, ಭಾಳ ಇಂಪಾರ್ಟೆಂಟ್ ವಿಷಯ ಐತಿ ಇದು. ಲೈವ್ ಬರ್ರಿ, ಭಾಳಷ್ಟು ಜನ ಲೈವ್ ಬರ್ರಿ, ಭಾಳ ಇಂಪಾರ್ಟೆಂಟ್ ವಿಷಯ ಐತಿ. Garddi Gammath ಪೇಜಿಗೆ ಫಾಲೋವರ್ ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಾಳೆ ದವಣದ ಹುಣ್ಣಿಮೆ, ನಾಳೆ ಅಥವಾ ನಾಡ್ದ ಒಂದೊಂದು ಕಡೆ ಮಂಗಳವಾರ ಬುಧವಾರ ಮಾಡತ್ತಾರೆ. ನಮ್ಮ ದಕ್ಷಿಣ ಭಾರತದ ಒಂದು ಪ್ರಸಿದ್ಧ ಯಾತ್ರಾ ಸ್ಥಳ ಯಲ್ಲಮ್ಮ ತಾಯಿ ಜಾಗೃತ ದೇವಸ್ಥಾನ. ಯಲ್ಲಮ್ಮ ತಾಯಿ ಅಂದ್ರೆ ಜಾಗೃತ ದೇವಸ್ಥಾನ. ಲಕ್ಷಾಂತರ 8-10 ಲಕ್ಷ ಗಂಟ್ಲೆ ಮಂದಿ ಆ ದವಣದ ಹುಣ್ಣಿಮೆ ದಿವಸ ಯಲ್ಲಮ್ಮ ಗುಡ್ಡದಾಗ ಕೂಡಿರ್ತಾರ, ಹರಕಿ ಹೊತ್ತಿರ್ತಾರ. ಈಗಾಗಲೇ ಅದ ಯಲ್ಲಮ್ಮ ಗುಡ್ಡ ಅಭಿವೃದ್ಧಿ ಪ್ರಾಧಿಕಾರ ಅಂತ ಸರ್ಕಾರ ಘೋಷಣೆ ಮಾಡೈತಿ. ನೂರಾರು ಕೋಟಿ ರೂಪಾಯಿ ಫಂಡು ಬಂದೈತಿ ಸರ್ಕಾರ, ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರ ಮಂಗಳ ಅಂಗಡಿಯವ್ರದ್ದು ಇನ್ನೂ ಕೆಲವೊಂದು ಫಂಡ ಐತಿ. ಅಲ್ಲಿ ಅಧಿಕಾರಿಗಳನ್ನ ಆ ಅಭಿವೃದ್ಧಿ ಪ್ರಾಧಿಕಾರದಾಗ ಅನೇಕ ಜನ ಅಧಿಕಾರಿಗಳ ಆ ಕಮಿಟಿ ಒಳಗಿರ್ತಾರು. ಆದ್ರೆ ಅದನ್ನ ಏನೇ ಮಾಡ್ಬೇಕಂದ್ರು ಅದನ್ನ ಅಭಿವೃದ್ಧಿ ಮಾಡಕ <clears throat> ಇಚ್ಛಾಶಕ್ತಿ ಕಾರಣ, ಅಲ್ಲಿ ಲಾಬಿ ಕಾರಣ ಏನೋ ಅದು ಮಾಡೋಕ್ಕಾಗವತ್ತ. ಆದ್ರೆ ಅಲ್ಲಿ ಬಂದಂತ ಒಂದು ಅಧಿಕಾರಶಾಹಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಏನ್ ಬೇಕಾದಾಗ್ತೈತೆ ಅದು. <clears throat> ಇವತ್ತ ಯಲ್ಲಮ್ಮ ಅಭಿವೃದ್ಧಿ ಪ್ರಾಧಿಕಾರದಾಗ ನಮಗ ಕೇಳಿದ್ದ ಘಟನೆ ಅಲ್ಲಿ ನೋಡಿದ್ರ ಬಹುತೇಕ ಮುಂದಿನ ದಿನ ಮಾಡಿದಾಗ ಏನ ಯಲ್ಲಮ್ಮ ತಾಯಿನ ಮೋಸ ವಂಚನೆ, ಅಲ್ಲಿರೋ ದುಡ್ಡು ತಿನ್ನು ಅಂತ ಒಂದು ಪ್ರವೃತ್ತಿಗಿಳಿದಂಥ ಅಧಿಕಾರಿ ವರ್ಗ, ಬೋಗಸ್ ಖರ್ಚಾಗೋ ಹಾಕುವಂತ ಅಧಿಕಾರಿ ವರ್ಗ ಯಾರೂ ಸುಸೂತ್ರವಾಗಿ ಆರೋಗ್ಯವಾಗಿ ಜೀವನ ಮಾಡಕ್ ಸಾಧ್ಯ ಇಲ್ಲ. ಇತಿಹಾಸದ ಪುಟ ನೋಡ್ರಿ ನೀವು ತೆಗೆದ. ಯಲ್ಲಮ್ಮ ತಾಯಿಗೆ ಯಾರ ಆಕಿ ಹೆಸರ ಮ್ಯಾಗ ರೊಕ್ಕ ತಿಂದವ್ರಾತು, ಅಲ್ಲಿ ಏನ್ ಮಾಡಿದವ್ರದಾತು ಕಣ್ಣು ಮುಂದನ ಇತಿಹಾಸ ಪುಟದಾಗ ಅದಾವ. ಈಗ ಈ ಅಭಿವೃದ್ಧಿ ಪ್ರಾಧಿಕಾರ ಆದ್ಮ್ಯಾಗ ಕೆಲಸ ಮಾಡ್ದನ ಎಷ್ಟು ರೊಕ್ಕ ತೆಗೆದ್ದರಿ, ಅದ್ ಪ್ರೊಸೀಡಿಂಗ್ದಾಗ ಬರೀದ ಅಧಿಕಾರಿ ವರ್ಗದವ್ರು ಆತ್ಮಾವಲೋಕನ ಮಾಡಿಕೋರಿ ನೀವು. ಅಧಿಕಾರಿ ವರ್ಗದವ್ರು ಆತ್ಮಾವಲೋಕನ ಮಾಡ್ಕೋಬೇಕು ನೀವು ಇದನ್ನ. ಯಾಕಂದ್ರೆ ಯಾರೂ ಅಲ್ಲಿ ಕೇಳುವುದಿಲ್ಲ, ಮಾಡುದಿಲ್ಲ, ಎಲ್ಲಾ ಪ್ರಭಾವಿ ಅಧಿಕಾರಿಗಳು ಅದೇವಂದ್ರ ಯಲ್ಲಮ್ಮ ತಾಯಿ ಕಣ್ ಬಿಟ್ರೆ ನೀವು ಯಾರೂ ಉಳಿಯುದಿಲ್ಲ. ಕೆಲಸ ಇಲ್ದ ಎಷ್ಟು ರೊಕ್ಕ ತೆಗೆದಾರ ಈಗ ಅಭಿವೃದ್ಧಿ ಪ್ರಾಧಿಕಾರದಾಗ? ಇವತ್ತು CC ಕ್ಯಾಮ್ರಕ್ಕ ಎಷ್ಟು ಖರ್ಚು ಹಾಕಿರಿ, ಎಷ್ಟು ಅಲ್ಲಿ CC camera ಅದಾವು, ಎಷ್ಟು ಜನ ಅಲ್ಲಿ ನೌಕರದಾರ ಅದಾರು, ಹೆಂಗ್ ಪಗಾರ ತಗೋತಾರು? ಇವತ್ತು ಪಿಕೆಗಳ ಪೌರ ಕಾರ್ಮಿಕರು ಎಷ್ಟು ಮಂದಿ ಅದಾರು, ಎಷ್ಟು ಮಂದಿ ಪಗಾರ ತೊಗೊಳತ್ತರಿ?
ಆತ್ಮಾವಲೋಕನ ಮಾಡ್ಕೋರಿ ನೀವು ಅಧಿಕಾರಿ ವರ್ಗದವ್ರು. ಯಾಕಂದ್ರ ಇವತ್ತು ಅಲ್ಲಿ ಶಾಸಕರಾದಂಥ ವಿಶ್ವಾಸ ವೈದ್ಯವರೇ, ನಿಮಗೂ ಅಧಿಕಾರ ಇದೆ, ಅದು ಜನಸಾಮಾನ್ಯರ ದುಡ್ಡು. ಒಂದು ಒಳ್ಳೆ ಒಂದು ಅಲ್ಲಿ ಅಭಿವೃದ್ಧಿ ಪ್ರಾಧಿಕಾರದಿಂದ ಯಲ್ಲಮ್ಮ ಗುಡ್ಡ ಒಂದು ಯಾತ್ರಾ ಸ್ಥಳ ಆಗ್ಬೇಕಂತೇಳಿ ದುಡ್ಡು ಕೊಡತೈತೆ, ಅದು ನಮ್ಮ ದುಡ್ಡು ಅದು. ನೀವು ಅಲ್ಲಿ ಕೇಳ್ರಿ ಅದನ್ನ, ಎಲ್ಲಿ ಖರ್ಚಾಕತ್ತಾರು, ಯಾಕೆ ಖರ್ಚಾಕತ್ತಾರು, ಎಸ್ಟಿಮೇಟ್ ಏನೈತಿ ಅದನ್ನ ಕೇಳಬೇಕಾದಂತ ಕರ್ತವ್ಯ ನೀವು ಅಲ್ಲಿ ಜನಪ್ರತಿನಿಧಿ. ಯಾವುದೇ ಅಧಿಕಾರಿಗಳ ಒತ್ತಡಕ್ಕೆ ಮಣದ ಅದು ಖರ್ಚು ಹಾಕಿ ಯಲ್ಲಮ್ಮ ತಾಯಿಗೆ ಸೇರ್ಬೇಕಾದಂಥದ್ದು ಬೇರೆ ಕಡೆ ಹೋಗುತ್ತಂದ್ರೆ ಅದ ನಾಳೆ ನಿಮಗೂ ಶಾಪ ತರ್ತೈತೆ ವೈದ್ಯರ. ನೀವು ಅದನ್ನ ಹೋಗಿ ಎಲ್ಲೆಲ್ಲಿ ಖರ್ಚಾಗಿದಾವು, ಕ್ಯಾಮ್ರಾಗಳು ಎಷ್ಟು ಅದಾವು, ಎಷ್ಟು ಖರ್ಚು ಹಾಕಿರು, ಈಗೇನು ಖರ್ಚು ಹಾಕತ್ತಾರು, ಅದನ್ನ ನೋಡ್ಬೇಕಾದಂತ ಜವಾಬ್ದಾರಿ ನಿಮ್ಮದೈತೆ. ನಮ್ಮ ಕಡೆ ಎಲ್ಲ ಲೆಕ್ಕಪತ್ರ ಐತೆ ವೈದ್ಯವರ, ನಾವು ಹಂಗ ಮಾತಾಡುವುದಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳೇ, ನೀವು ಗಮನ ಹರಿಸ್ಬೇಕು. ಇದು ಯಲ್ಲಮ್ಮ ತಾಯಿಗೆ ಏನಾದ್ರೂ ನೀವು ಆ ತಾಯಿ ಹೆಸರ ಮ್ಯಾಗ ಏನಾದ್ರೂ ಮಾಡಿದ್ರೆ ಎಲ್ಲರೂ ಅನುಭವಿಸ್ಬೇಕಾಗ್ತೈತಂತ ಒಂದು ಎಚ್ಚರಿಕೆಯನ್ನು ಕೊಡತ್ತೇನು, ಒಂದು ವಿನಂತಿ ಮಾಡತ್ತನು. ಅದನ್ನ ಆ ಪ್ರಾಧಿಕಾರದಿಂದ ಸರಿಯಾಗಿ ಹಣ ಉಪಯೋಗ ಆಗಬೇಕು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಬೇಕು, ಯಲ್ಲಮ್ಮ ತಾಯಿ ಕೃಪಾಶೀರ್ವಾದ ನೀವು ತಗೋಬೇಕಂತೇಳಿ ನಿಮ್ಗೆ ಆಗ್ರಹ ಮಾಡ್ತೀನಿ. ನಮಸ್ಕಾರ, ನಮಸ್ಕಾರ.